ಎಲೆ ಅಡಿಕೆ ತಂಬರ ಅಂತ ಈ ಹುಡುಗನ ಅಂಗಡಿ ಕಳ್ಸಿದ್ರೆ ಇಷ್ಟೊತ್ತನ ಹೋಗ್ಬಿಡ್ತಾನೆ ಹುಡುಗ, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅಯ್ಯೋ ಅಯ್ಯೋ, ಏನ್ ಮಕ್ಕಳ ಏನ, ಕಳ್ಸ್ಬಿಟ್ರೆ ಅತ್ಲಾಗೆ ಹೋಗ್ಬಿಡ್ತಾವೆ. ಏ ಏನ್ಲ ಹುಡುಗ ಇಷ್ಟೊತ್ತನ ಹೋಗ್ಬಿಟ್ಟೆ? ಹೋದ್ರೆ ಆ ಕಡೆಗೆ ಹೋಗ್ಬಿಡ್ತೀಯಲ್ಲ. ಸ್ವಲ್ಪ ಜಲ್ದಿ ಬರಕ್ಕಾಗಲ್ಲ ಏನು? ಅಜ್ಜಿ, ಅಂಗಡಿ ಹತ್ರ ಜನ ತುಂಬಾ ಇದ್ರು. ಅವರೆಲ್ಲ ತಗೊಳ್ಳೋವರೆಗೂ ನಿಂತ್ಕೋಬೇಕಲ್ಲ. ಆ ಅಣ್ಣ ಕೊಡೋಣ ಅಂದ್ರೆ ಈಡಪ್ಪ ರೇಷನ್ ಕಟ್ಟಬೇಕು ಅಂತಂದು ಕೊಡ್ಲಿಲ್ಲ. ಅದಕ್ಕೆ ಅವರೆಲ್ಲ ತಗೊಳ್ಳೋವರೆಗೂ ನಿಂತ್ಕೊಂಡು ತಗೊಂಬಂದದ್ದು. ನಾನಲ್ಲಿ ಕ್ಯೂ ನಿಂತ್ಕೊಂಡು ತಗೊಂಬಂದಿ, ನೀನಿಲ್ಲಿ ಊಟತನ ಹೋಗಿ ಅಂತ ಬಾಯ್ ಮಾಡ್ತೀಯಲ್ಲ. ಹೋಗ್ಬೇಕಾಗಿತ್ತು ನೀನೇ ತರೋದಿಕ್ಕೆ. ಮತ್ತೆ ಕಳಿಸ್ತೀಯ ತಗೊಂಬ ಅಂತಂದು ಮತ್ತೆ ನಿನಗೆ ಏರೋಪ್ಲೇನ್ ಥರ ಹಾರ್ಕೊಂಡು ಜಲ್ದಿ ಜಲ್ದಿ ಬಂದ್ಬಿಡ್ಬೇಕೇನೋ ನಿನಗೆ. ಅಂಗಡಿಗೆ ಹೋದ್ರೆ ಗೊತ್ತಾಕತಿ. ತಗೊಳಜ್ಜಿ ನಿಂದು ಎಲ್ಲ ಅಡ್ಕೆನ. ತತ್ತಂಬರ್ಲ, ಅದೇ ಒಟ್ಟು ಮಾತಾಡ್ತೀಯ, ತಂಬ ತಗ ನಿನ್ನ ಎಲ್ಲಡಿಕೆನ. ಇನ್ನೊಂದ್ಸಲಿ ನನ್ನ ಅಂಗಡಿ ಕಳಿಸ್ಬೇಡ ನೋಡು, ನಾ ಹೋಗೋದಿಲ್ಲ ನೋಡು. ಬೇಕಾದ್ರೆ ನೀನೇ ಹೋಗಿ ತಗೊಂಬ, ಗೊತ್ತಾಕತಿ. ತಂಬರ್ಲ, ನಿನ್ಯಾತು ಕಳ್ಸಕ್ ಹೋಗ್ಲಿ, ಇನ್ ಮುಂದೆ ನಾನೇ ಹೋಗಿ ತಗೊಂಬರ್ತೀನಿ. ನಿಮ್ಮಂತ ಹುಡುಗರು ಹೋದ್ರೆ ಅಲ್ಲಿ ಗಡ ಗಡ ಕೊಡಲ್ಲ, ನಾವು ಹೋದ್ರೆ ಜೋರ್ ಮಾಡಿ ಕೇಳಿದ್ರೆ ಕೊಡ್ತಾರೆ. ಮತ್ ನೀನ್ ಹೋಗಿದ್ಯಾ ಮತ್ತೆ ನಿನಗೆಲ್ಲ ಕೊಡ್ತಾನೆ ಹುಡುಗ ಅಂತ ನೋಡ್ಬಿಟ್ಟು ಅವ್ನ್ ಗಾಡ ಕೊಟ್ಟಿಲ್ಲ. ಇನ್ ಮುಂದೆ ನೀನೇ ಹೋಗವ್ವ, ನಾವು ಹೋಗೋದಿಲ್ಲ. ಅಲ್ಲ ಎಲ್ಲಿ ಹೊಂಟ್ಲ ಬಿಸ್ಲಾಗೆ? ಇಲ್ಲಿ ಕುತ್ಕೊಂಡು ಏನ್ ಮಾಡಿ, ನಾನು ಹೋಗ್ತೀನಿ ಆಟ ಆಡಕ್ಕೆ. ಲೇ ಬಿಸ್ಲು ಕಣ, ಹುಷಾರು, ಮತ್ತೆಲ್ಲಾರ ತಲೆ ತಿರುಗಿ ಬಿದ್ದಿದ್ಯಾ? ಬಿದ್ರೆ ಬಂದು ಎತ್ಕೊಂಡು ಹೋಗು. ಅಲ್ಲ ಇವನ ಬೀಳ್ತೀಯ ಅಂತ ನಾನಂದ್ರೆ ನನ್ನೇ ಬಂದು ಎತ್ಕೊಂಡು ಹೋಗು ಅಂತಾನಲ್ಲ. ಈಗಿನ ಕಾಲದ ಹುಡುಗರಿಗೆ ಏನ್ ಹೇಳಿದ್ರು ಅರ್ಥ ಆಗಲ್ಲ. ತಿರುಗಿಸೊಂದು ಮಾತಾಡ್ತಾವು. ತಲೆ ಚಿಟ್ಟಂತೈತಿ. ಫಸ್ಟ್ ಎಲಡಿಕೆ ಹಾಕೊಂಬಿಟ್ಟು ಆಮೇಲೆ ಮುಂದಿನ ಕೆಲಸ ನೋಡ್ಕೊಂಡ್. ಅಪ್ಪ ಶಿವನೇ ಪರಮಾತ್ಮ ಕಾಪಾಡಪ್ಪ. ಈ ಮೊಣಕಾಲುಗಳು ಏನ್ ನೋವಪ್ಪ, ಕೂತ್ಕೊಳ್ಳೋಕ್ಕೂ ಬರಲ್ಲ ಎದ್ದೇಳಕ್ಕೂ ಬರಲ್ಲ, ಹಂಗ್ ನೋಯ್ತಾವ. ಇನ್ನೇನ್ ವಯಸ್ಸಾದ್ಮೇಲೆ ಇದೆ ಆ ನೋವು ಈ ನೋವು, ಸೊಂಟ ನೋವು ಮೊಣಕಾಲು ನೋವು ಇದ್ದದ್ದೇ ಇದು. ಈಕ್ಯಾಕೆ ಹಿಂಗ್ ಹೋಗ್ತಾಳ ಬರ ಬರ? ಶಾಂತಿ ಅಲ್ಲ ಆಕಿ. ಓಯ್ ಶಾಂತವ, ಓಯ್ ಶಾಂತವ. ಏನ್ ಮಂಜಕ್ಕ ಊಟ ಆತ? ಆರಾಮ ಕುತ್ಕೊಂಡ್ಬಿಟ್ಟಿದೀಯಾ? ಹ್ಞೂ ಕಣೆ, ಈಗ ತಾನೇ ಊಟ ಆತು, ಎಲಡಿಕೆ ಹಾಕೊಂಡ್ ಕುತ್ಕೊಂಡಿದ್ದೆ. ನೀನೆತ್ಲಾಗ ಹಿಂಗ ಬರ ಬರ ಹೋಗ್ತಾ ಇದೀಯಲ್ಲ, ಬಾ ಕುತ್ಕ, ಬಾ ಬಾ ಕುತ್ಕ. ಅದೇನ್ ಹೇಳಂತ ಕುತ್ಕ ಫಸ್ಟ್. ಅಯ್ಯಯ್ಯ, ಕಟ್ಟೆ ಮೇಲೆ ಕುತ್ಕಳೆ, ಕೆಳಗೆ ಕುತ್ಕಂತೀಯ? ಮ್ಯಾಲ್ ಕುತ್ಕ. ಏ ಇರ್ಲಿ ತಗಳಕ್ಕ, ಇಲ್ಲೇ ತಣ್ಣಗೈತಿ, ಗಾಳಿ ಬೀಸ್ತತಿ. ಎಲ್ಲಿಗಂಗ್ ಬರ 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 ಹೋಗಿದ್ದೆ? ಅದ್ನೇನ್ ಕೇಳ್ತಿ ಬಿಡಕ್ಕ, ಅಂತ ಕತೆ ಇಟ್ಟೋಗೈತಿ.
ಅಂಥದ್ದೇನಾತೆ?
ಏ, ಇನ್ನೊಂದು 2 ದಿವಸ ಐತವ ನಮ್ಮ ಅಣ್ಣ ಮಗಳು ಮದುವೆ. ಅದಕ್ಕೆ ಹೊಸ ಸೀರೆ ಕೊಡ್ಸಿದ್ನ ನಮ್ಮ ಅಣ್ಣ. ಅದನ್ನ ಜಾಕೆಟ್ ಹೊಲಿಯಕ್ಕೆ ಕೊಟ್ಟಿದ್ದೆ ಆಕಿಗೆ. ಮೂಲೆ ಮನೆ ಆಕಿ ಇವದಳಲ್ಲವ ಆಕಿ ವನಿತವ್ವ, ಆಕಿಗೆ ಹೊಲಿಯಕ್ಕೆ ಕೊಟ್ಟಿದ್ದೆ ಕಣಕ್ಕ. ಹೆಂಗೆ ಹೆಂಗೆ ಮಾಡಿಟ್ಟಳು ನೋಡಕ್ಕ ಬ್ಲೌಸ್ನ. ಆಕಿ ನಾನು ಬೇರೆಯವ್ರಿಗೆ ಯಾವಾಗಲೂ ಕೊಡ್ತಿದ್ನಲ್ಲ, ಅಲ್ಲಿ ಕೊಡೋಣ ಅಂತ ಹೋಗ್ತಿದ್ನಿ. ಅಕ್ಕ ಎಲ್ಲಿಗೆ ಹೋಗಿ ಅಂದ್ರೆ ಈ ಥರ ಬ್ಲೌಸ್ ಹೊಲಿಯಕ್ಕೆ ಕೊಡಕ್ಕೆ ಹೋಗಿದ್ದೀನವ್ವ ಅಂತ ನಾನಂದೆ. ಅಕ್ಕ ನಾನೇ ಈಗ ಕಲ್ತಿದ್ದೀನಿ ಕಣಕ್ಕ, ಚೆನ್ನಾಗಿ ಹೊಲಿತೀನಿ ಕೊಡಕ್ಕ, ನನಗೇನೆ ಹೊಲ್ದು ಕೊಡ್ತೀನಿ ಅಂತ ಇಸ್ಕೊಂಡ್ಲು. ಹ್ಞೂ ಸರಿ ಬಿಡು ಹೊಲ್ದು ಕೊಡ್ತಾಳೆ, ಈಗಿನಳೆಲ್ಲ ಚೆನ್ನಾಗಿ ಕಲ್ತಿರ್ತಾಳೆ ಅಂತ ನಾನು ಕೊಟ್ಟರೆ ಅಯ್ಯೋ ಬ್ಲೌಸ್ನೆಲ್ಲ ಕೆಡ್ಸಿಟ್ಟಳಲ್ಲಕ್ಕ. ಹುಕ್ಸ್ನೆಲ್ಲ ನೆಟ್ಟಗೆ ಹಾಕಕ್ಕೆ ಬಂದಿಲ್ಲ, ಮೈ ಅಳ್ತೇನೆ ಸರಿ ಇಲ್ಲ. ಅದು ನೋಡ್ತೀಯ ಈ ಕಡೆ ಲೂಸು, ಈ ಕಡೆ ಇಳಿತತಿ. ಇದು ನೋಡ್ತೀಯ ಅದು ಇದು ಮಾಡ್ತಾರಲ್ಲ ಸೆಂಟ್ರಿಗೆ ಪೈಪಿಂಗ್ ಅಂತ, ಅದು ನೋಡ್ತೀಯ ಅರ್ಕ ಬರ್ಕ ಅರ್ಕ ಬರ್ಕ ಕಿತ್ತದು ಹಾಕೋದು ಕಿತ್ತದು ಹಾಕೋದು ಮಾಡಿದಾಳೆ. ಆಮೇಲೆ ಅದನ್ನು ದಾರದಲ್ಲಿ ಹೆಮ್ಮಿಂಗ್ ಮಾಡಿದಾಳೆ. ಅದು ಬ್ಲೌಸು ಅನ್ನಂಗಿಲ್ಲ, ಹಂಗೆ ಅದ್ಗೆಟ್ಟು ಹಾಳಾಗೋಗೈತಿ. ಹಿಂಗೆ ಯಾಕೆ ಮಾಡಿಯಾ ಅಂತ ಕೇಳೋಣ ಅಂತ ಹೊಂಟಿದ್ದೆ.
ಅಯ್ಯಯ್ಯಯ್ಯೋ, ಅಕ್ಕಿ ಹತ್ರ ಯಾಕೆ ಕೊಡಕ್ ಹೋಗಿದ್ದೆ? ಆಕಿಗಿನ ಬ್ಲೌಸ್ ಹೊಲಿಯಕ್ ಬರಲ್ಲ ಕಣೆ. ಆಕಿನ ಈಗಿನ ಕಲ್ತಾಳೆ. ಆಕಿ ಕಲಿಸಕ್ಕೋಸ್ಕರ ಅವರವ್ ಇವ್ರವ್ ಇಸ್ಕೊಂಡು ಹಂಗೆ ಹೊಲಿತಾ ಇರ್ತಾಳೆ. ಹೋಗಿ ಹೋಗಿ ಹೊಸ ಸೀರೆ ಬ್ಲೌಸ್ ಕೊಟ್ಟಿದ್ದೀಯಲ್ಲಿ ಎಲ್ಲ ಕೆಡ್ಸಿ ಹಾಳಾಗಿ ಇಡಕ್ಕೆ. ಅಯ್ಯೋ, ನೀನೆಂತಾಳೆ ನೀನು? ಎಂತೆಂತ ಚೆನ್ನಾಗಿ ಹೊಲಿಯರಿದ್ರು ಹೋಗಿ ಹೋಗಿ ಅವಳಿಗೆ ಕೊಟ್ಬಿಟ್ಟು ಅಂತ ಎಂತ ಚೆನ್ನಾಗಿರೋ ಜಾಕೆಟ ಹಾಳು ಮಾಡ್ಕೊಂಡು ಇಟ್ಕೊಂಡಿಯಲ್ಲಿ.
ಏ ಹಿಂಗೆ ಮಾಡ್ತಾಳೆ ಅಂತ ನನಗೇನು ಗೊತ್ತಿತ್ತೇನಕ್ಕ. ಚೆನ್ನಾಗಿ ಹೊಲಿತಲ್ ಬಿಡು, ಕೇಳಿದ್ಲಲ್ಲ ಹೊಲ್ದು ಕೊಡ್ತೀನಿ ಅಂತಂದು, ಅದಕ್ಕೆ ಚೆನ್ನಾಗಿ ಹೊಲಿತಲ್ ಬಿಡು ಅಂತಂದು ಕೊಟ್ಟೆ. ಹಿಂಗೆ ಮಾಡ್ತಾಳೆ ಅಂತ ಯಾರಿಗೆ ಗೊತ್ತಿತ್ತು? ಅದಕ್ಕೆ ಚೆನ್ನಾಗಿ ಜಾಲಡ್ಸ್ ಬರೋಣ ಅಂತಂದು ಹೊಂಟಿದ್ದೆ.
ಈಗ ನೀನು ಜಾಲಾಡ್ಸ್ ಬಂದ್ರೆ ಏನು ಪ್ರಯೋಜನ ಬಿಡು. ಓತಲ್ಲ ಬ್ಲೌಸ್ ಎಲ್ಲ ಹಾಳಾಗಿ ಏನು ಮಾಡಕ್ ಹೋಗ್ತಿ ಈಗ? ಈಗ ನೀನು ಜಾಲಾಡ್ಸಕ್ಕಿಗೆ ಏನು ಬೈದ್ರೇನು ಆಕೇನಂತಾಳೆ? ಚೆನ್ನಾಗಿ ಹೊಲ್ದಿನಲ್ಲಕ್ಕ, ಹೊಲ್ದು ಕೊಟ್ಟಿನಲ್ಲ, ಹಂಗೇನೆ ಹೊಲಿಯೋದು, ಇನ್ನೆಂಗೆ ಹೊಲಿತಾರೆ ಅಂತ ಅಂತಾಳೆ ಅಷ್ಟೇ ಆಕಿ. ಮತ್ತೆ ನೀನು ಕೊಟ್ರೆ ಅದನ್ನು ಸರಿ ತಂಬ ಸರಿ ಮಾಡ್ಕೊಡ್ತೀನಿ ಅಂತೇಳಿ ಅಲ್ಲಿ ಇಲ್ಲಿ ಇನ್ನಷ್ಟು ಕಟ್ ಮಾಡಿ ಅದನ್ನೇ ಸರಿ ಮಾಡ್ತೀನಿ ಹೊಲಿಗೆ ಅಂತ ಹೋಗಿ ಇನ್ನೇನೋ ಮಾಡಿ ಹಾಳು ಮಾಡಿರ್ತಾಳೆ. ಹೋಗಿಗಲ್ಲ ಹಾಳಾಗೋಗೈತೆ, ಮತ್ತೆ ಕೊಟ್ಟರೆ ಮತ್ತಿನ್ನೇನೋ ಮಾಡ್ತೀನಿ ಅಂದು ಈಟಿರೋ ಬ್ಲೌಸ್ನ ಈಟ್ ಮಾಡಿಕೊಡ್ತಾಳೆ. ಹೋಗು.
ಮತ್ತಿನ್ನೇನು ಮಾಡೋಣ ಅಂತೀಯಕ್ಕ? ಹಿಂಗೆ ಮಾಡಿರೋದ್ರಿಂದ ಆಕಿನ ಸುಮ್ಮನೆ ಬಿಟ್ಬಿಡ್ಲ ಮತ್ತೆ, ಸುಮ್ಮನೆ ಆಗ್ಬಿಡ್ಲ ಮತ್ತೆ ನಾನು.
ನೀನು ಯಾಕೆ ಸುಮ್ಮನೆ ಹಾಕೋಕಿಯ? ಚೆನ್ನಾಗಿ ಉಗುಳಕ್ಕಿಗೆ. ಜಾಕೆಟ್ ಎಲ್ಲ ಕೊಟ್ರೆ ಹಿಂಗ ಮಾಡೋದು ಅಂತಂದು ನಾಲ್ಕು ಜನ ನಿನ್ನ ಹತ್ರ ಬಟ್ಟೆ ಹೊಲಿಯಕ್ಕೆ ಬರ್ತಾರೆ. ಹಿಂಗೆ ಮಾಡಿದ್ರೆ ಸ್ವಲ್ಪ ನೆಟ್ಟಿಗೆ ಹೊಲಿಯಕ್ಕೆ ಕಲ್ತ್ಕೊಂಡು ಆಮೇಲೆ ಬಟ್ಟೆ ಹೊಲಿಯಕ್ಕೆ ಕೇಳಿ ಇನ್ನೊಬ್ಬರನ್ನ ಅಂತ ಹೇಳಿ ಚೆನ್ನಾಗಿ ಉಗುಳಕ್ಕಿ.
ಆಕಿನ ಸುಮ್ಮನೆ ಬಿಟ್ಬಿಡ್ತೀನಿ ಅಂತ ಮಾಡಿದೀಯಾ? ಹ್ಞೂ, ಚೆನ್ನಾಗಿ ಉಗುಳಿ ಜಾಲಾಡಿ ಬರ್ತೀನಿ ಜನರಿಗೆ. ಇನ್ನೊಬ್ರು ಯಾರು ಆಕಿಗೆ ಹೊಲಿಯಕ್ಕೆ ಬಟ್ಟೆ ಕೊಟ್ಟಿರಬಾರ್ದು, ಹಂಗೆ ಮಾಡಿ ಬಂದ್ಬಿಡ್ತೀನಿ ನಾನು.
ಹ್ಞೂ, ಹೋಗಿ ಕೇಳು. ಅದೇ ಕಲರ್ ಇರೋ ಜಾಕೆಟ್ ತಂದು ಕೊಟ್ಟು, ಪೀಸ್ ತಂದು ಕೊಟ್ಟು ನನಗೆ ಎಲ್ಲ ಹಾಳು ಮಾಡಿಟ್ಟಿಯಾ, ನಾನೆಲ್ಲ ಬೇರೆ ಕಡೆ ಹೊಸ್ಕೊಂತೀನಿ, ಸೇಮ್ ಕಲರ್ ಇರೋದೆಯಾ ಪೀಸ್ ತಂದು ಕೊಡು ಅಂತಂದು ಕೇಳಕ್ಕಿನ್. ಹ್ಞೂ, ಹಾಳು ಮಾಡಿರೋದಕ್ಕೆ ತಂದು ಕೊಡ್ಲಿ.
ಹ್ಞೂ, ಹೋಗಿ ಕೇಳ್ತೀನಿ, ಕೊಡೋವರೆಗೂ ಬಿಡಲ್ಲ. ಮತ್ತೆ ಹೊರಗೆ ಹೇಳಿ ಜಾಲಾಡ್ಬಿಡ್ತೀನಿ. ಹ್ಞೂ, ಎಲ್ಲ ಬ್ಲೌಸ್ನ ಹಾಳು ಮಾಡಿಟ್ಟಾಳೆ. ನಮ್ಮ ಅಣ್ಣ ಆಸೆಯಿಂದ ಪ್ರೀತಿಯಿಂದ ನನಗೆ ಸೀರೆ ಕೊಡಿಸಿದ್ದ, ಎಂಥ ಚೆನ್ನಾಗಿತ್ತು, ಡಿಸೈನ್ ಡಿಸೈನ್ ಆಗಿತ್ತು ಬ್ಲೌಸ್. ಇಂಥದನ್ನು ಹಾಳು ಮಾಡಿಟ್ಟಾಳೆ. ಆಕಿನ ಸುಮ್ಮನೆ ಬಿಡ್ತೀನಿ ಅಂತ ಮಾಡಿದ್ದೀನಿ, ಹೊಸದು ಕೊಡ್ಸೋವರೆಗೂ ಸುಮ್ಮನೆ ಬಿಡಲ್ಲ, ಇದೇ ಥರದ್ದೇ ಕೊಡಿಸ್ಬೇಕಾಕಿ.
ಹ್ಞೂ, ಹೋಗಿ ಕೇಳೆ, ಯಾಕೆ ಬಿಡ್ತೀಯ? ಹ್ಞೂ, ಎಂತ ಚೆನ್ನಾಗಿರೋದನ್ನ ಹಾಳು ಮಾಡಿದಳೆ ಆಕಿನ ಬಿಡಕ್ ಹೋಗಿ ಸುಮ್ಮನೆ ಹೊಸದ ತಗೊಳ್ಳೋವರೆಗೂ ಬಿಡಕ್ ಹೋಗ್ಬೇಡ. ಹ್ಞೂ, ಸುಮ್ ಬಾಯ್ ಮಾಡಿ ಇಸ್ಕ ಹೊಸದ.
ಹ್ಞೂ, ನಾನು ಬಿಡ್ತೀನಿ ಅಂತ ಮಾಡಿದೀಯ, ನೋಡೋಣ ತಡಿ, ಇಸ್ಕೊಂತೀನಿ, ಹೆಂಗೆ ಇಸ್ಕೊಂತೀನಿ.
ನೀನು ಜಾಕೆಟ ಹೊಲಿಯಕ್ ಕೊಟ್ರೆ ಇಲ್ಲೇ ಮನೆ ಹಿಂದೆ ಜಯಮ್ಮದಳಲ್ಲ, ಚೆನ್ನಾಗಿ ಹೊಲಿತಾಳೆ, ಆಕಿಗೆ ಕೊಡು. ನಾನು ಆಕಿ ಹತ್ರನೇ ಹೊಲ್ಸ್ಕೊಳೋದು. ನನ್ನೆಲ್ಲ ಎಷ್ಟು ಚೆನ್ನಾಗಿ ಮೈ ಅಳ್ತೆ ಹಿಡ್ಕೊಂಡು ಹೊಲ್ದು ಕೊಡ್ತಾಳೆ ಗೊತ್ತಾ? ಹ್ಞೂ, ಆಕಿ ಕೊಡ ಬಿಟ್ಟು ನೀನು ಯಾಕೆ ಇವಳು ಎಂತಳಿ ಕೊಟ್ಟಿದ್ದೀ? ಹೋಗಿ ಇನ್ಮೇಲೆ ಏನಾದ್ರು ಹೊಲ್ಸ್ಕೊಳ್ದಿದ್ರೆ ಈ ಜಯಮ್ಮಗೆ ಕೊಡು, ಆಕಿ ಭಾರಿ ಚೆನ್ನಾಗಿ ಹೊಲ್ದು ಕೊಡ್ತಾಳೆ. ಒಂದ್ಸಲ ಯಾಕೆ ಕೊಟ್ಟು ನೋಡು.
ಹ್ಞೂ, ಈಕೆ ಹತ್ರ ಹೆಂಗುದ್ರಿ ಈಗ ಹೊಸದು ಪೀಸ್ ಇಸ್ಕೊಳೋವರೆಗೂ ಬಿಡಲ್ಲ ನಾನು. ಹ್ಞೂ, ಹೊಸ ಪೀಸ್ ಇಸ್ಕೊಂಡ್ಮೇಲೆ ಈಕೆಗೆ ಕೊಡ್ತೀನಿ ಜಯಮ್ಮಗೆ, ನೋಡೋಣ ಹೆಂಗೆ ಹೊಲಿತಾಳೆ ಆಕಿ.
ಏ, ಆಕಿ ಭಾಳ ಚೆನ್ನಾಗಿ ಹೊಲಿತಾಳೆ ಕಣಿ, ಆಕಿಂದೆ ನೀನೇನು ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡ. ಹಂಗೆ ಮೈ ಅಳ್ತೆ ಹೆಂಗಿರ್ತೈತೆ ಹಂಗೆ ಕರೆಕ್ಟ್ ಹಂಗೆ ಹೊಲ್ದು ಕೊಡ್ತಾಳೆ ಹಂಗೆ. ನೀವು ಹೊಲಿಗೆಗಳ್ನಂಗೆ ಒಂದು ನಾಲ್ಕೈದು ಹೊಲಿಗೆ ಬಿಟ್ಕೊಡ್ತಾಳೆ ಹಂಗೆ. ಯಾವಾಗ ಬೇಕಾದ್ರೆ ದಪ್ಪ ಆದರೆ ಬಿಚ್ಕೋಬೋದು, ಮತ್ತೆ ಹೊಲಿಗೆ ಇಡ್ಸ್ಕೊಬೋದು, ಹಂಗೆ ಹೊಲಿಗೆ ಬಿಟ್ಟಿರ್ತಾಳೆ ಆಕಿ ಚೆನ್ನಾಗಿ. ಹ್ಞೂ, ಆಕಿ ಹತ್ರ ಏನು ಜಾಕೆಟ್ ಕೊಟ್ರೆ ಮೋಸ ಆಗಲ್ಲ ನೋಡು ಹೊಲಿಗೆ ಕೊಟ್ರೆ.
ಹ್ಞೂ, ಆಕಿ ಏಟ್ ತಗಂತಾಳ ಒಂದು ಜಾಕೆಟ್ ಹೊಲಿಯಕ್ಕೆ?
ಏ, ಆಕಿನೇ ಪಾಡ್ ನೋಡು. ಬೇರೆ ಕಡೆ ಆದರೆ ಒಂದೊಂದು ಜಾಕೆಟಿಗೆ 300 ರೂಪಾಯಿ 400 ರೂಪಾಯಿ ಕೇಳ್ತಾರೆ. ಪಾಪ ಈಕಿ 200 ರೂಪಾಯಿ 250 ರೂಪಾಯಿಗೆ ಹೊಲ್ದು ಕೊಡ್ತಾಳೆ ಕಣೆ. ಮತ್ತು ಭಾರಿ ಚೆನ್ನಾಗಿ ಹೊಲಿತಾಳೆ ಅಂತಂದ್ರೆ ಬರೀ 200 250 ರೂಪಾಯಿ ತಗೊಂತಾಳೆ. ಹ್ಞೂ, ಈಕಿನೇ ಕಡಿಮೆ ಬೇರೆಯವ್ರು ನೋಡ್ಕೊಂಡ್ರಿ.
ಹೌದೇನು? ಹ್ಞೂ, ನನಗೆ ಗೊತ್ತಿರಲಿಲ್ಲ ಕಣಕ್ಕ ಅವಕ್ಕ ಹೊಲಿತತಿ ಜಾಕೆಟ್ ಅಂತಂದು. ಹಂಗಂದ್ರೆ ಮುಂಚೆನೇ ಅವಕ್ಕಿಗೆ ಕೊಡ್ತಿದ್ ನೋಡು.
ಈಗೇನಾಗಿತ್ತು ತಗ, ಕೊಡು ಈಗ ಹೊಸ ಪೀಸ್ ಇಸ್ಕೊಂಬಂದ್ಮೇಲೆ ಕೊಡು, ಚೆನ್ನಾಗಿ ಹೊಲ್ದು ಕೊಡ್ತಾಳೆ. ಹ್ಞೂ, ಬರೀ 200 250 ರೂಪಾಯಿ ತಗೊಂತಾಳೆ ಅಷ್ಟೇ, ಆಕೇನು ಜಾಸ್ತಿ ತಗೊಳಲ್ಲ. ಚೆನ್ನಾಗಿಯೇ ಹೊಲ್ದು ಕೊಡ್ತಾಳೆ, ಕೊಡು.
ಹ್ಞೂ ಹ್ಞೂ, ಸರಿ ಸರಿ, ಆಕಿಗೆ ಕೊಡ್ತೀನಿ ಮತ್ತೆ.
ಮತ್ತೆ ಊಟ ಆತ ಇಲ್ಲ?
ಹ್ಞೂ ಕಣಕ್ಕ, ಊಟ ಆತು. ಬೆಳಗ್ಗೆ ಅಲಸಂದಿ ಕಾಳು ಸಾರು ಮುದ್ದೆ ಮಾಡಿದ್ನ್ಯಾ. ಹಸೆವು ತಗೊಂಬಂದಿತ್ತು ನಮ್ಮ ಅಯ್ಯಪ್ಪ ಹೊಲದಿಂದ. ಅಲಸಂದಿ ಕಾಳು ಸಾರು ಮುದ್ದೆ ಮಾಡಿ ಉಂಡೆ. ಉಂಡು ಅದೇ ಹಿಂಗೆ ಮಾಡಿದ್ಲಲ್ಲ ಬ್ಲೌಸ, ಅದಕ್ಕೆ ಅದನ್ನು ಹೋಗಿ ಕೇಳೋಣ ಆಕಿನ ಅಂತಂದು ಬಂದೆ. ಮತ್ತೆ ನೀನು ಉಂಡೇನು?
ಹ್ಞೂ ಕಣೆ, ಈಗ ತಾನೇ ಉಂಡು ಕೂತ್ಕೊಂಡೆ. ರಾತ್ರಿಯ ಕೋಳಿ ಸಾರು ಮಾಡಿದ್ವಿ, ಅದು ಉದುಕಿತ್ತು ಕಣೆ. ಅದಕ್ಕೆ ಬೆಳಗ್ಗೆ ಬಿಸಿ ಮುದ್ದೆ ಮಾಡಿದ್ನೆ, ಉಂಡ್ಬಿಟ್ಟು ಕೂತ್ಕೊಂಡೆ ನೋಡವ. ಸಾರೇನು ಮಾಡಿಲ್ಲ. ಮಧ್ಯಾಹ್ನಕ್ಕೆ ಎಂಥದ್ರ ಬಿಸಿದು ಮಾಡಬೇಕು, ಸಾರನ್ನ ಮಾಡಿಡ್ಬೇಕು. ಮತ್ತು ಸಾಯಂಕಾಲ ಲೇಟ್ ಆಕತ್ ಮಾಡೋಕ್ಕೆ. ಮಧ್ಯಾಹ್ನಕ್ಕೆ ಮಾಡಿಟ್ಬಿಟ್ರೆ ಅತ್ಲಾಗ ರಾತ್ರಿಗೆ ಮತ್ತೆ ಮುದ್ದೆ ಮಾಡಕ್ಕೆ ಬರ್ತೈತಿ ನಮ್ಮ ಅಜ್ಜಿ ಬಂದ್ಮೇಲೆ.
ಅಕ್ಕ, ನಿಂದು ಗೃಹಲಕ್ಷ್ಮಿ ದುಡ್ಡು ಬಂತೇನಕ್ಕ?
ಯಾಕೆ ಕಣೆ, 2 ತಿಂಗಳಾತು ಗೃಹಲಕ್ಷ್ಮಿ ದುಡ್ಡೇ ಬಂದಿಲ್ಲವ. ಈ ಕಾಂಗ್ರೆಸ್ನವರು ಸೋತೋಗ್ಬಿಟ್ರಲ್ಲ, ಅದಕ್ಕೆ ದುಡ್ಡು ಕೊಡೋದು ನಿಲ್ಲಿಸ್ಬಿಟ್ರು ಏನೋ ಕಣೆ.
ಅಯ್ಯೋ ಹೌದೇನಕ್ಕ, ಹಂಗಾದ್ರೆ ದುಡ್ಡು ಹಂಗಾರೆ ಬರಲ್ಲ ಅಂತೀಯ ಹಂಗಾರೆ?
ಏನೋ ಕಣೆ, ನನಗೂ ಗೊತ್ತಿಲ್ಲ. 2 ತಿಂಗಳಾತವ, ನನಗೂ ಯಾವ ದುಡ್ಡು ಬಂದಿಲ್ಲ. ಹೋಗಿ ಚೆಕ್ ಮಾಡ್ಸ್ಕೊಂಬಂದೆ, ಯಾವ ದುಡ್ಡು ಬಿದ್ದಿಲ್ಲ. ಕೆಲವರೆಲ್ಲ ಕೇಳಿದೆ, ನಮಗೂ ಬಂದಿಲ್ಲ ನಮಗೂ ಬಂದಿಲ್ಲ ಅಂತ ಅಂದರು. ಹಿಂಗಾದ್ರೆ ಹೆಂಗೆ ನಾವು ಹೆಣ್ಮಕ್ಳು ಅದೇ ಖರ್ಚಿಗೆ ದುಡ್ಡು ಅಂತಂದು ಅದೇ ನಂಬ್ಕೊಂಡಿದ್ವಿ. ಈಗ ನೋಡಿದ್ರೆ 2 ತಿಂಗಳಾತವ, 1 ರೂಪಾಯಿನೂ ಬಂದಿಲ್ಲ.
ಅಲ್ಲೋಡಕ್ಕ, 2 ತಿಂಗಳಿಂದ 1 ರೂಪಾಯಿನೂ ಹಾಕಿಲ್ಲ. ಸಿದ್ದರಾಮಯ್ಯ ದುಡ್ಡು ಕೊಡೋದು ನಿಲ್ಲಿಸ್ಬಿಟ್ನೇನ ಹಂಗಾರೆ, ಕಾಂಗ್ರೆಸ್ನವರು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ, ನಾವು ಅದೇ ದುಡ್ಡನ್ನೇ ಅದಕ್ಕೆ ಇದಕ್ಕೆ ಅಂತ ಹೆಣ್ಮಕ್ಳು ಖರ್ಚು ಮಾಡೋಕ್ಕೆ ಖರ್ಚಿಗಂತಂದು ನಂಬ್ಕೊಂಡು ಇಟ್ಕೊಂತಿದ್ವಿ. ಗೃಹಲಕ್ಷ್ಮಿ ಬರ್ತದೆ ಬಿಡು ಅಂತಂದು ಅದು ಇದು ತಗೊಂತಿದ್ವಿ, ಖರ್ಚು ಮಾಡ್ತಿದ್ವಿ. ಈಗ ಅದನ್ನು ಬರೋದು ನಿಂತ್ಬಿಟ್ರೆ ಹೆಂಗಪ್ಪ ಕತೆ ಹಂಗಾರೆ ನಮ್ಮದು ಹೆಣ್ಮಕ್ಳದು? ಮತ್ತೆ ಹೆಂಗೋ ಆ ದುಡ್ಡು ಅದು ಇದು ಕಷ್ಟಗಳಿಗೆ ಆಗ್ತಿತ್ತು. ಯಾರನ್ನು ಕೇಳೋದು, ಸಾಲ ಮಾಡೋದೇನು ಹಾಕೋದಿಲ್ಲ. ಏನೇ ಆದ್ರೂ ಖರ್ಚಿಗೆ ಹೆಣ್ಮಕ್ಳಿಗಂತಂದು ದುಡ್ಡು ಒಳ್ಳೆ ಚೆನ್ನಾಗಿ ಮಾಡಿದ್ದ. ಈಗ ಕೊಡೋದು ನಿಲ್ಲಿಸ್ದ ಅಂದರೆ ಹೆಣ್ಮಕ್ಳು ಮತ್ತೆ ಕಷ್ಟಪಡ್ಬೇಕಾಕತಿ. ಅವೆಲ್ಲ ಗಂಡಂದ್ರನ್ನ ಕೇಳ್ಬೇಕಾಕತಿ, ಅಲ್ಲಿ ಇಲ್ಲಿ ಸಾಲ ಮಾಡ್ಬೇಕಾಕತಿ ಹಿಂಗಾದ್ರೆ.
ಹ್ಞೂ ಕಣೆ, ನಾನು ಅದನ್ನೇ ನಂಬ್ಕೊಂಡು ಮೊನ್ನೆ ಅದ್ಯಾದ ಇದು ಬರುತ್ತಲ್ಲವ, ಅವನು ಯಾವನ ಮಾರಕ್ಕೆ ಬರ್ತಾನಲ್ಲ, ಪಾತ್ರೆ ಪಡಗ ಪಾತ್ರೆ ಪಡಗ ಅಂತಂದು, ಅವನ ಹತ್ರ ಒಂದೆರಡು ಕುಕ್ಕರ್ಗಳು ತಗೊಂಬಿಟ್ಟಿದ್ದೆ. ಅವನಿಗಿನ ದುಡ್ಡೇ ಕೊಟ್ಟಿಲ್ಲ. ಮುಂದಿನ ತಿಂಗಳು ಕೊಡ್ತೀನಿ ತಗೊಳಪ್ಪ ಗೃಹಲಕ್ಷ್ಮಿ ಬಂದಮೇಲೆ ಅಂತ ಹೇಳಿದ್ದೆ. ಅವನಿಗೆ ಬರ್ತಾನೆ ನಾಳೆ ನಾಡ್ದಾಗಿ. ಈಗ ಅವನಿಗೆ ಎಲ್ಲಿಂದ ದುಡ್ಡು ಕೊಡೋನೋ ಏನೋ ನಾನು.
ನಾನು ಹಂಗೆ ಮಾಡಿದ್ದೀನಿ ಕಣಕ್ಕ. ನಾನು ಅವನ ಹತ್ರನೇ ಮೊನ್ನೆಯ ಒಂದೆರಡು ಬಾಕ್ಸ್ಗಳು ಅವನ್ನೆಲ್ಲ ತಗೊಂಡಿದ್ದೆ. ಅವನಿಗೆ ನಾನು ದುಡ್ಡು ಕೊಟ್ಟಿಲ್ಲ. ಅವನಿಗೆ ನಾನು ಕೊಡ್ಬೇಕೀಗ. ನಾನು ಎಲ್ಲಿಂದ ಕೊಡೋಣ ಹೇಳೀಗ?
ಇನ್ನೇನ್ ಮಾಡಕ್ಕಾಕತ್ತವ? ಪಾಪ ಗೃಹಲಕ್ಷ್ಮಿ ಬರಲಿ ಅಂತ ಅವ್ರಿಗೆ ದುಡ್ಡು ಕೊಡೋದು ನಿಲ್ಸಕ್ಕಾಕತ್ತ? ಮತ್ತೆ ಸಾಮಾನುಗಳು ತಗೊಂಡಿವಿ ಅಂದ್ಮೇಲೆ ಮತ್ತೆ ಅಲ್ಲಿ ಇಲ್ಲಿ ಯಾರ ಹತ್ರನೂ ಇಸ್ಕೊಡ್ಲೇಬೇಕಾಕತ್. ಮತ್ತೆ ಅವನೀಗ ಒಂದ್ ತಿಂಗಳವರೆಗೂ ಬಿಟ್ಟದಾನೆ, ಈಗ ಕೊಡ್ಲಿಲ್ಲ ಅಂದ್ರೆ ಸುಮ್ಮಿರ್ತಾನ. ಮತ್ತೆ ಯಾರ ಹತ್ರನೂ ಇಸ್ಕೊಡ್ಬೇಕಾಟೆ.
ಇನ್ನೇನು ಮಾಡೋದತ್ತಗಿ, ನಾನು ಹಂಗೆ ಮಾಡ್ತೀನಿ. ಯಾರ ಹತ್ರನ ಇಸ್ಕೊಟ್ಟು ಗೃಹಲಕ್ಷ್ಮಿದು ಏನಾರ ಬಂದರೆ ಅದನ್ನು ಕೊಡ್ತೀನಿ. ಅವನೇನು ಬಾಕ್ಸು ವಾಪಸ್ ಬಿಡಿಸ್ಕೆ ಅಂದರೆ ಬಿಡಿಸ್ಕೊಂತಾನೆ, ದುಡ್ಡಿಲ್ಲ ಅಂತೇಳಿ.
ಏ, ಅದಂಗ್ ಬಿಡಿಸ್ಕೊಂತಾನೆ ಅವನು? ಸಾಮಾನುಗಳು ಕೊಟ್ಟು ಒಂದ್ ತಿಂಗಳಾಗೈತೆ, ಈಗ ಮತ್ತೆ ವಾಪಸ್ ತಗ ಅಂದ್ರೆ ಅದೇನ್ ತಗಂತಾನೆ? ತಗನಲ್ಲ ಅವನು. ಬಾರಿ ಸಿಡಿ ಸಿಡಿ ಅಂತಾನ ಅವನು. ಹಂಗೆಲ್ಲ ನೀನ್ ಮಾಡಕ್ ಹೋದ್ರೆ ಬೈಸ್ಕೊಂತಿ ಆಟೆ ಅವನ ಹತ್ರ.
ಅದೇನೋ ಸರಿ ಬಿಡು, ಹೆಂಗೆ ಬಿಡಿಸ್ಕೊಂತಾನೆ ಮತ್ತೆ? ಕೊಟ್ಟು ತುಂಬ ದಿನ ಆದಮೇಲೆ ಮತ್ತೆ ವಾಪಸ್ ತಗಂದು ಯಾರು ತಗಂತಾನೆ? ತಗನಲ್ ಬಿಡು. ಅಕ್ಕ, ಬೆಳಗ್ಗೆ ನೀವು ಹೋಗಿ ಫಿಲ್ಟರ್ ನೀರು ತಗೊಂಬಂದ್ರ?
ಇಲ್ಲ ಕಣೆ. ಯಾಕೆ? ನಾವು ಇತ್ತವ ಮನೆಗೆ, ಇನ್ನ ಖಾಲಿ ಆಗಿಲ್ಲ. ಅದಕ್ಕೆ ತಗೊಂಬಂದಿಲ್ಲ ಇವತ್ತು ಹೋಗಿ.
ಅಯ್ಯೋ, ಬೆಳಗಿಂದ ನೀರೇ ಇಲ್ಲಕ್ಕ ಕುಡಿಯೋಕ್ಕೆ. ಅಲ್ಲೋಗಿ ನಿಂತ್ಕೊಂಡ್ರೆ ಫಿಲ್ಟರ್ ನೀರಿಗೆ ಆ ಮರೆಯ ಅದೇನೋ ಮೆಷಿನ್ ಕೆಟ್ಟೋಗೈತೆ ಅಂತ ಬಾಗ್ಲಾಕೊಂಡು ಹೋಗಿದ್ದಾನೆ. ಪಕ್ಕದೂರಿಗೆ ಹೋಗಿ ತಗೊಂಬರೋಣ ಅಂತಂದರೆ ಯಾರು ಹೋಗಿ ತಗೊಂಬರ್ತಾರವ? ಯಾರು ಸ್ವಲ್ಪ ಸಹಾಯ ಮಾಡ್ರಿ, ತಗೊಂಬಂದು ಕೊಡ್ರಿ ಅಂದರೆ ಯಾರೂ ಮಾಡಲ್ಲ. ಆಟ್ ದೂರ ಹೋಗ್ಬೇಕಲ್ಲ, ಬೈಕು ಗಾಡಿ ಯಾವ್ದ್ರಾಗಾರ ಹೋಗ್ಲೇಬೇಕು, ನಡ್ಕೊಂಡಂತೂ ಹೋಗೋಕ್ಕಾಗಲ್ಲ. ಬೆಳಗಿಂದ ಅಂತ ಕತೆಯಾಗಿ ಕೂತ್ಕೊಂಡತಿ, ಒಂದನಿ ನೀರಿಲ್ಲ ಕುಡಿಯೋಕ್ಕೆ. ನಾನು ಪಕ್ಕದ ಮನೆಯವ್ರ ಹತ್ರ ಒಂದು ಚೊಂಬು ನೀರು ಇಸ್ಕೊಂಬಂದು ಕುಡ್ದು ನೋಡು. ನನಗೆ ಫಿಲ್ಟ್ರ್ ನೀರಿಲ್ಲ ಅಂದರೆ ಗಂಟ್ಲು ನೋವಾಗ್ಬಿಡ್ತದೆ ಕಣಕ್ಕ. ಅದಕ್ಕೆ ನಾನು ಫಿಲ್ಟ್ರ್ ನೀರಿಗೆ ರೂಢಿ ಆಗ್ಬಿಟ್ಟಿನ, ಅವನ್ನೇ ಕುಡಿಬೇಕು. ಈಗ ಅಲ್ಲಿ ಇಲ್ಲಿ ಎರಡು ಚೊಂಬು ಒಂದು ಚೊಂಬು ಇಸ್ಕೊಂಬಂದಿನಿ. ಈಗ ಏಟೊತ್ತಿದ್ರು ಸಾಯಂಕಾಲದೊಳಗೆ ಪಕ್ಕದೂರಿಗಾರ ಹೋಗಿ ತರಬೇಕು. ಇವನು ಯಾವಾಗ ಸರಿ ಮಾಡ್ತಾನೋ ಗೊತ್ತಿಲ್ಲ, ಕೆಟ್ಟೋಗೈತೆ ಅಂತಂದು ಬಾಗ್ಲು ಹಾಕ್ಕೊಂಡು ಹೋಗಿದ್ದಾನೆ. ಅದು ಯಾವಾಗ ಸರಿ ಮಾಡಿಸ್ತಾನೋ ಏನೋ.
ಅಯ್ಯೋ, ಹೌದೇನು? ಅಯ್ಯೋ ಅಯ್ಯೋ, ನನ್ನ ಇವತ್ತೊಂದು ದಿವಸ ಆಗ್ತಾವ, ನಾಳೆ ಎಷ್ಟೊತ್ತಿಗೆ ಸರಿ ಮಾಡ್ತಾನೋ ಇಲ್ಲೋ ಹಂಗಾರೆ. ನಾನು ಮತ್ತೆ ಪಕ್ಕದೂರಿಗೆ ಹೋಗಿ ತರಿಸ್ಬೇಕೇನ ಹಂಗಾರೆ ನೀರು?
ಹ್ಞೂ ಕಣಕ್ಕ, ಸರಿ ಮಾಡ್ದಂಗಾದರೆ ಇಲ್ಲೆಯ, ಸರಿ ಆಗಲಿಲ್ಲ ಅಂದರೆ ಮತ್ತೆ ಇನ್ನೇನು ಪಕ್ಕದೂರಿಗೆ ಹೋಗಿ ತರ್ಬೇಕಷ್ಟೆ.
ಅಜಿ, ನನಗೆ ಹೊಟ್ಟೆ ಸತ್ತೆ, ಉಣ್ಣಕ್ಕೆ ಬಾ. ನೀನು ಆಮೇಲೆ ಮಾತಾಡ್ಕೊಂತ ಕುತ್ಕೊಳ್ಳಂತೆ. ಲೇ ಹೋಗ್ಲಾ, ಕೋಳಿ ಸಾರು ಅನ್ನ ಐತೆ, ಇಟ್ಕೊಂಡು ಉಣ್ಣು ಹೋಗ್ಲಾ. ಏ, ನೀನೇ ಇಟ್ಕೊಡ್ ಬಾರಜ್ಜಿ.
ಲೇ ಹೋಗ್ಲ, ಶಾಂತಕ್ ಬಂದಾಳ ಇಲ್ಲಿ, ಮಾತಾಡ್ಕೊಂತ ಕೂತ್ಕೊಂಡಿದೀನಿ. ಹೋಗ್ಲ, ಇಟ್ಕೊಂಡು ಉಣ್ಣು ಹೋಗ್ಲ. ಏ ನೀನಾ ಏನಾರ ಮಾತಿ ಕೂತ್ಕೊಂಡ್ಬಿಟ್ರೆ ಮುಗ್ದೆ ಹೋದ್ ನಿಂದು, ಎದ್ದೆ ಬರಲ್ಲ ನೀನು. ಹ್ಞೂ ಸರಿ ಸರಿ, ಹೋಗ್ ಬಾರ್ಲ, ಇಟ್ಕೊಂಡು ಉಣ್ಣು ಹೋಗ್ಲ. ಗಡ ಗಡ ಮಾತು ಮುಗಿಸ್ಬಿಟ್ಟು ಬಾ ಒಳಗೆ. ಏಯ್ ಹೋಗ್ಲ, ನಿನ್ನೆ ಅಂಟಿ ನನಗೆ ಮಾತು ಮುಗಿಸ್ಬಿಟ್ಟು ಬಾ ಅಂತಾನೆ, ಹೋಗ ಒಳಕ್ಕೆ.
ಏ ಮೊಮ್ಮಗೇನು?
ಹ್ಞೂ ಕಣೆ, ಮೊದಲನೇ ಅವಳ ಮಗ ರಜಕ್ಕಂತ ಬಂದದ್ನ, ಇಲ್ಲೇ ಅದಾನೆ. ರಜೆ ಎಲ್ಲ ಮುಗಿದು ಸ್ಕೂಲು ಸ್ಟಾರ್ಟ್ ಆಗಿದಾವಂತೆ. ಅವರಪ್ಪ ದಿನ ಫೋನ್ ಮಾಡ್ತಾನೆ, ಸ್ಕೂಲ್ಗೆ ಹೋಗಕ್ ಬಾ, ಸ್ಕೂಲ್ ಸ್ಟಾರ್ಟ್ ಆಗಿದಾವೆ ಅಂತ ಹೇಳ್ಬಿಟ್ಟು. ಈ ನನ್ನ ಮಗ ಹೋಗಂಗಿಲ್ಲ, ನಾನಿನ್ನೂ ಹೋಗಲ್ಲ, ಇನ್ನೊಂದು 2 ದಿವಸ ಇರ್ತೀನಿ, ಇನ್ನೂ ಒಂದು ದಿವಸ ಇರ್ತೀನಿ ಅಂತಂದು ಕೂತ್ಕೊಂಡ ಇಲ್ಲಿ ಹುಡುಗರ ಜೊತೆ ಆಡ್ಕೊಂತ. ಯಾವಾಗ ಅವರಪ್ಪ ಬಂದು ಕರ್ಕೊಂಡು ಹೋಗ್ಕೊಳೋ ಗೊತ್ತಿಲ್ಲ.
ಹೌದೇನು? ಭಾರಿ ಚೂಟಿ ಅದನ್ ಕಣಕ್ಕ, ಹೆಂಗೆ ಮಾತಾಡ್ತಾನೆ ನೋಡಿ ಜೋರ್ ಜೋರಾಗಿ.
ಅಯ್ಯಯ್ಯ, ಬಾರಿ ಚೂಟಿ ಅಲ್ಲೇ ನನ್ನ ಮಗ, ಬಾರಿ ತರಲೆ ನನ್ನ ಮಗ. ಅಯ್ಯೋ ಅಯ್ಯೋ, ಓಟ್ ತರಲೆಗಳು ಮಾಡ್ತಾನೆ ಗೊತ್ತಾ ಇವನು. ಅಯ್ಯೋ ಅಯ್ಯೋ. ಏ ಮೊನ್ನೆ ದಿವಸ ಆ ರಾಜ್ಯ ಗಡ್ಡ ಮೀಸೆ ಎರ್ಕಂತದ್ರು, ಇಲ್ಲೊಂಚೂರು ಯಾರಿ ಬಾರೋ ಹಿಂಗೆ ಗಡ್ಡನ ಅಂತ ಕರೆದು ಅದನ್ನ ರೈಸರ್ ಕೊಟ್ರೆ ಹೋಗಿ ಆ ಅಜ್ಜಂದ ಅರ್ಧ ಮೀಸೆನ ಯಾರದು ಓಡೋಗಿದಾನಲ್ಲಿ. ಇಂಥದ ಮಾಡೋದು. ಆ ಅಜ್ಜಿಲೇ ನನ್ನ ಅರ್ಧ ಮೀಸೆ ತೆಗ್ದಿಲ್ಲ ಅಂತ ಊರೆಲ್ಲ ಅಡ್ಡಾಡ್ಸ್ಕೊಂಡು ಓಡಾಡ್ಸಿದಾನ ಅವನು. ಇಂಥ ತರಲೆ ನನ್ನ ಮಗ, ಒಂದೇನಾರ ಮಾಡು ಅಂತ ಹೇಳಿದ್ರೆ ಇನ್ನೊಂದೇನೋ ಮಾಡ್ಬಿಡ್ತಾನ ಅವನು ಅಂತನವನು.
<laughs> ಹೌದೇನು? ಅಯ್ಯೋ ಪಾಪ, ಹಂಗಾರೆ ಅರ್ಜುನ್ ಮೀಸೆ ಹಂಗಾರೆ ಹೋಗಿ ತರ್ದ ಹಂಗಾರೆ. <laughs>
ಅಯ್ಯೋ ಏನ್ ಕೇಳ್ತೀಯ ಅವತ್ತು. ಅಯ್ಯೋ ನಾನಂತೂ ನಗು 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 ನಗ್ಬಿಟ್ಟೆ ಕಣ್. ಇನ್ನರ್ಧ ಮೀಸೆ ಇಟ್ಕೊಂಡು ಏನ್ ಮಾಡ್ತಾನ ಅಜ್ಜ, ನಾಚಿಕತೆ ಜಂದಿದ್ರಿಗೆ ಅಂತ ಹೇಳ್ಬಿಟ್ಟು ಆ ಅರ್ಧ ಮೀಸೆನುವ ತಕ್ಕೊಂಡ್ಬಿಟ್ನ. ಅದಕ್ಕೆ ಮೀಸೆ ಎಲ್ಲ ಬೋಳ್ಸ್ಕೊಂಡ್ಬಿಟ್ನ ಅಜ್ಜ. ಅದಕ್ಕೆ ಜನ ಎಲ್ಲ ಏನಜ್ಜ ಮೀಸೆ ಹರ್ಕೊಂಬಿಟ್ಟಿದ್ಯಾ ಹುಡುಗಂತಾರ ಹುಡುಗಂತಾರ ಅನ್ನಾರ. ಆ ಅಜ್ಜಿಗೆ ನಾಚಿಕೆಯಾಗಿ ಏನು ಹೇಳ್ತೈತೆ, ಏ ಹುಡುಗ ಕಣಪ್ಪ ನೀನ ಹುಡುಗ, ಯಾಕೆ ಹುಡುಗರಷ್ಟೇ ಎಳೆಯೋದು, ನಾವು ಎರ್ಕೋಬಾರ್ದು ಅಂತ ತಮಾಷೆ ಮಾಡ್ಕೊಂಡು ಓಡಾಡ್ತೈತೆ ಅಜ್ಜ.
ಅಯ್ಯೋ ಹಂಗಾರೆ ಭಾರಿ ತರಲೆ ನನ್ನ ಮಗದನ್ ಬಿಡು ಹಂಗಾರೆ ಹುಡುಗ.
ಹ್ಞೂ ಕಣೇ, ಬಾರಿ ತರಲೆ ನನ್ನ ಮಗ. ಹ್ಞೂ ಅವರಪ್ಪ ವಡಿ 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 ಹೊಡಿತಾನೆ ಹಿಂಗೆ ಮಾಡೋದಕ್ಕೆ. ಹ್ಞೂ ಎಷ್ಟು ಒದಿ ತಿಂದ್ರು ತರಲೆ ಮಾಡೋದು ಬಿಡಲ್ಲ ಅಂತ ಹುಡುಗಿದು. ಹ್ಞೂ ತಗೊಳ್ಳಿ ಎಲ್ಲಡಿಕೆ ಅಕ್ಕಿ ನೀನೊಂಚೂರ.
ಏ ಬ್ಯಾಡ ಕಣಕ್ಕ, ನಾನು ಎಲ್ಲ ಅಡಿಕೆ ಹಾಕ್ಯನಕ್ಕಿಲ್ಲ, ಬಿಟ್ಬಿಟ್ಟಿದ್ದೀನಿ ಇವಾಗ.
ಹ್ಞೂ ಸರಿ ಕಣಕ್ಕ, ನಾನು ಬರ್ತೀನಿ. ಜಾಕೆಟ್ಗಳ ಹತ್ರ ಹೋಗಿ ಸ್ವಲ್ಪ ಸರ್ರೆಗೆ ಬೈದು ಹೋಗ್ಕೊನವ ಮನೆಗೆ. ಕೆಲಸದವೇ ಎಲ್ಲ ಬಿಟ್ಟು ಕೂತ್ಕೊಂಡು, ಮದುವೆ ಬೇರೆ ಐತಲ್ಲ, ಮದುವೆ ಹೋಗಿ ಎಲ್ಲ ರೆಡಿ ಮಾಡ್ಕೋಬೇಕು. ನಮ್ಮ ಅಣ್ಣ ಒಂದಿನ ಮುಂಚೆನೇ ಬಾ ಅಂತ ಹೇಳಿದಾನೆ, ಒಂದಿನ ಮುಂಚೆನೇ ಹೋಗ್ಬೇಕು. ಮತ್ತೆ ಎಲ್ಲ ಕೆಲಸ ಮಾಡ್ಬೇಕಲ್ಲ, ಅಲ್ಲಿ ಹೋಗ್ಬೇಕು. ಈಗ ಒಂದು ಸ್ವಲ್ಪ ಜಾಲಾಡಿಸ್ಬಿಟ್ಟು ಹೊಸ ಜಾಕೆಟ್ ಇಸ್ಕೊಂಬಂದ್ಬಿಟ್ಟು ಕೊಡ್ತನಲ್ಲ ಒಲೆ ಜಗ್ಯಕ್ಕೆ ಹೋಗಿ. ಮತ್ತು ಬರ್ತ ಮತ್ತು ನಾನು.
ಹ್ಞೂ ಸರಿ ಸರಿ, ಅಕ್ಕಿನ ಬಿಡಬೇಡ, ಕೇಳು ದಬಾಯಿಸಿ, ಹಿಂಗೆ ಹಾಳು ಮಾಡಿಟ್ಟಿಯಲ್ಲವ ಕೊಡು ಅಂತ ಹೇಳ್ಬಿಟ್ಟು. ಮತ್ತೆ ಮದುವೆ ಎಲ್ಲಿ?
ನಮ್ಮ ಅಣ್ಣ ಮನೆ ಹತ್ರನೆಯ ಮಾಡೋಣ ಮದುವೆ ಅಂತ ಅಂದ ಕಣಕ ನಮ್ಮ ಅತ್ತಿಗೆಮ್ಮ. ಏ ಮನೆ ಹತ್ರ ಎಲ್ಲಿ ಜಾಗ ಕತೆ, ಇವಾಗ ಯಾರ ಮನೆ ಹತ್ರ ಮದುವೆ ಮಾಡಕ್ಕೆ ಹೋಗ್ತಾರೆ, ಎಲ್ಲ ಚೌಟ್ರಿಗಳಾಗ ಇಟ್ಕೊಂತಾರೆ ಮದುವೆನ, ಚೌಟ್ರಿ ಅಂತ ಹೇಳಿ ಮಾಡೋಣ ಅಂತ ಅಂತ ನಮ್ಮ ಅತ್ತಿಗೆಮ್ಮ ಹೇಳ್ತಾ, ಅದಕ್ಕೆ ನಮ್ಮ ಅಣ್ಣ ಚೌಟ್ರಿಗೆ ಇಟ್ಕೊಳ್ಳೋಣ ಮದುವೆ. ಅದೇ ಯಾವ್ದು ಹೇಳು, ಅದೇ ಅಂಥದ್ದು ಚೌಟ್ರಿ ಐತಲ್ಲಕ್ಕ ದಾವಣಗೆರೆ ಹತ್ರ. ಅದೇ ಅಂಥದ್ದು ಹೆಸರು ನಂಗೆ ಗೊತ್ತಿಲ್ಲವ, ಒಟ್ಟಿಗೆ ದಾವಣಗೆರೆ ಚೌಟ್ರಿಗೆ ಮದುವೆ.
ಏನ್ ನಾಳೆ ಹೋಗದ ನಾಡ್ದು ಹೋಗದ?
ಏ ನಾಡಿದ್ದು ಕಣಕ್ಕ, ನಾಡಿದ್ದು ಸಾಯಂಕಾಲ ಒಕ್ಕುನ್, ನಾನು ಒಕ್ಕುನ್. ಇನ್ನು ಮದುವೆ ನಾಡಿದ್ದು ನಾನು ಸಾಯಂಕಾಲ ಹೋದೆ ಅತ್ಲಾಗಿನ 2 ದಿವಸ.
ಹೌದೇ? ಸರಿ ಸರಿ ಹಂಗಾರೆ ಹೋಗಿ ಹೋಗಿ ಮತ್ತೆ ಗೊತ್ತಾಕತಿ ಅಂತೀಯ, ಕೆಲ್ಸದಿವೆ ಅಂತೀಯ, ಹೋಗಿ ಹೋಗಿ ಮತ್ತೆ ಆಕಿ ಹೋಗಕ್ಕಿ ಮತ್ತೆಲ್ಲರ ಬಾಗ್ಲಾಕೊಂಡು ಆಕಿ ಎಲ್ಲಾರ ಹೋಗ್ತಿರ್ತಾಳೆ, ಹೋಗಿ ಹೋಗು.
ಹ್ಞೂ ಕಣಕ್ಕ, ಮತ್ತೆ ಎತ್ಲಾಗಾರ ಹೋದಳು ಬಾಗ್ಲಕ್ಕೊಂಡು. ನಾನು ನೋಡಿದ್ರೆ ಇಲ್ಲೇ ಮಾತಾಡ್ಕೊಂತ ಕುತ್ಕೊಂಡ್ಬಿಟ್ಟೆ. ನಾನು ಜಾಲಾಡ್ಸ್ತೀನಿ ಅಕ್ಕಿನ ಬೈತೀನಿ ಅಂತ ಹೋಗ್ಬಿಟ್ಟು ಮತ್ತೆ ಸುಮ್ಮನೆ ಹಂಗೆ ಬಂದಂಗೆ ಆದೀತು. ಆಕೆ ಎಲ್ಲರೂ ಹೋಗ್ಬಿಡ್ತಾಳೆ ತಡ್ಗಿ ಆತವತ್ತ ಹೋಗ್ತೀನತ್ತ.
ಲೇ ಜಾಕೆಟ್ ಬಿಟ್ಟು ಹೊಂಟೆ ನೋಡೆ.
ಹೋ ಆಗ ನೋಡು ನಂದೆಂತ ಮರು, ಬಂದಿರೋದೇ ಜಾಕೆಟ್ ಕೆಲಸಕ್ಕೆ, ಅದನ್ನೇ ಬಿಟ್ಟು ಹೊಂಟೀನಿ. ನನಗೆಂತ ಮರು ಬಂದತ್ ನೋಡು.
<laughs> ಅದೇ ಮತ್ತೆ ಹ್ಞೂ ಇವಳೇನು ಹಿಂಗೆ ಅದೇ ಕೆಲ್ಸಕ್ಕೆ ಬಂದು ಅದೇ ಬಿಟ್ಟು ಹೋಗೋಳ ಅಂತ ನಾನು ಅನ್ಕೋತೀನಿ. ಅಯ್ಯೋ ಅಯ್ಯೋ, ತಗೊಂಡೋಗ್ ತಗೊಂಡೋಗ್.
ಏನು ಮಾಡೋದಕ್ಕ, ತಲೆಗೆ ಎತ್ತೆತ್ಲ ಓಡ್ತಾ ಇರ್ತತಿ. ಏನು ಮಾಡ್ತೀನಿ ಅನ್ನೋದೇ ಗೊತ್ತಾಗುವಲ್ದು. ಅರಿವು ಮರುವು ಜಾಸ್ತಿ ಆಗ್ಬಿಟ್ಟತಿ ಇತ್ತೀಚೆಗೆ. ಬರ್ತೀನಿ ಕಣಕ್ಕ.
ಹ್ಞೂ ಹೋಗ್ಬಾ ಹೋಗ್ಬಾ. ಪಾಪ ಜಾಕೆಟ್ ಯಾರಿಗೆ ಹೊಲೆ ಕೊಟ್ಟು ಹಾಳು ಮಾಡಿ ಇಟ್ಕೊಂಬಿಟ್ರೆ, ಎಂಥ ಚೆನ್ನಾಗಿತ್ತು ಜಾಕೆಟ್. ಅಜ್ಜಿ ಅಜ್ಜಿ ಇವನೊಬ್ಬ ಏನಾಗೈತ್ಲಾ? ಯಾಕಂಗ್ ಕಿರಿಸ್ತಾ ಇದೀಯಾ? ಬಾಯಲ್ಲೊಂಚೂರು ಒಳಗೆ. ಯಾಕ್ಲಾ, ಏನಾತು? ಏ, ಅಲ್ಲೇ ಕುತ್ಕೊಂಡ್ ಕೇಳ್ತೀಯಲ್ಲ ಅಜ್ಜಿ, ಒಂದ್ ಸ್ವಲ್ಪ ಬಾರಜ್ಜಿ ಗಡಗಡ ಒಳಗೆ. ಇವನೊಬ್ಬ ಇಕ್ಕಂಡು ಉಣ್ಣ ಅಂತ ಹೇಳಿ ಕಳ್ಸಿದ್ರೆ ಅಜ್ಜಿ ಅಜ್ಜಿ ಅಂತ ಅಲ್ಲಿ ಕೂಗ್ತಾನೆ, ಏನ್ ಮಾಡ್ತಾನೆ ಒಳಗೆ. ಬಂದ್ಯಾ? ಅಯ್ಯೋ ಅಯ್ಯೋ, ಇವನ್ ಬಿಡಲ್ವಲ್ಲ. ಏಯ್ ಬಂದೆ ತಡಿಯ. ಯಾಕೋ ಕಿರ್ಚು ಕಿರ್ಚು ಕಿರ್ಚ್ತಾನೆ, ಏನಾಗಿತ್ತು ನೋಡೋಣ. ಲೇ ಯಾಕ್ಲಾ, ಏನಾಯ್ತಾ? ಯಾಕಂಗ್ ಕಿರ್ಚ್ತಾ ಇದೀಯ ಒಳಗೆ? ಅಜ್ಜಿ ನೋಡಿಲ್ಲಿ. ಯಾಕ್ಲಾ ಅಲ್ಲಿ ಬಿಡ್ತಿದೀಯ, ಅಂತದೇನಾತ? ಅಜ್ಜಿ, ನಿನ್ನ ಫಿಲ್ಟರ್ ನೀರೊಳಗೆ ಪಲ್ಲಿ ಬಿದ್ದಿದೆ. ಅಯ್ಯೋ ಶಿವನೇ, ಕುಡಿಯಕ್ಕಿದ್ದು ದೀಸೇ ನೀರು, ಅಲ್ಲಿ ನೋಡಿದ್ರೆ ಫಿಲ್ಟ್ರು ಕೆಟ್ಟೋಗೈತಂತೆ. ನಾನು ಈಗ ಏನ್ ಮಾಡ್ಲಿ? ಅಯ್ಯೋ ಅಯ್ಯೋ, ಯಾಕೋ ನೆಟ್ಟಿಗೆ ಮುಚ್ಚಿರ್ಲಿಲ್ವನಲೇ? ಏ ನೀನೇ ಕಣ್ಲೆ ಮಾಡಿರೋದು, ನೀರ್ ತಕೊಳಕ್ ಹೋಗಿ ತೆಗ್ದಿರ್ತೀಯ ಬಾಯ, ಹಂಗೆ ಬಿಟ್ಟಿರ್ತೀಯ ಕಣ್ಲೆ. ಅವನು ಹಾಳು ಮಾಡಿಟ್ಟಲ್ಲೋ ಇದ್ದದ್ದು ಒಂದಿವ್ಸ ನೀರು. ಈಗ ನನ್ನ ಪಕ್ಕದೂರಿಗೆ ಹೆಂಗ್ ಹೋಗ್ಲಿ ನೀರ್ ತರಕ್ಕೆ? ಎಲ್ಲ ಹಾಳು ಮಾಡ್ಬಿಟ್ಟಲ್ಲೋ. ಅಜ್ಜಿ, ನಾನೇನು ಮಾಡಿಲ್ಲ. ನೀನೇಯ ಎಲ್ಲಡಿಕೆ ಹಾಕೊಳ್ಳೋ ಬರ್ದಾಗೆ ಹೋಗಿ ಫಿಲ್ಟರ್ ನೀರ್ದು ತೆಗೆದಿಟ್ಬಿಟ್ಟು ಬಾಯಿ ಹೋಗಿ ಕೂತ್ಕೊಂಡಿದ್ದೇನೆ, ಅದಕ್ಕೆ ಬಂದು ಬಿದ್ದತಿ. ನಾನು ನೋಡಿದ್ರೆ ಆಟ ಆಡ್ಕೊಂಡು ಈಗ ಬಂದೀನಿ, ಉಂಡ್ಬಿಟ್ಟು ನೀರು ಕುಡಿಯೋಣ ಅಂತ ಹೋದೆ, ಅದು ನೋಡಿ ಹೇಳಿದ್ದು. ನೀನು ನೋಡಿದ್ರೆ ನನ್ನ ಮೇಲೆ ಬರ್ತೀಯಲ್ಲ, ಹೋಗಿ ಅಜ್ಜಿ. ಅಯ್ಯೋ ಶಿವನೇ, ಎಳ್ಳಿದ್ದೆ ಇದ್ದದ್ದು ಎರಡು ಚೊಂಬ್ ನೀರು, ಅದು ಪಲ್ ಬಿದ್ದೋತು. ಈಗೀಗ ಮತ್ತೀಗ ನಾನು ನೀರಿಗೆ ಅಕ್ಕಪಕ್ಕದವ್ರು ಕೇಳ್ಬೇಕಾಗಿ ಬಂದ್ಬಿಡ್ತು. ಹೋಗು. ಓ ಅಜ್ಜಿ, ನಾನು ಹೋಗಿ ಪಕ್ಕದೂರಿಗೆ ಹೋಗಿ ಸೈಕಲ್ನಾಗೆ ತೊಗೊಂಬಂದ್ಬಿಡ್ತೀನಿ ಬಿಡು. ಅದಕ್ಕೆ ಯಾಕೆ ವಟ ವಟ ಅಂತೀಯ? ಏ ಬೇಡ ಕಣ್ಲ, ದೂರ ಐತದು, ಅಲ್ಲಿವರೆಗೂ ನಿಂಗೆ ಸೈಕಲ್ ತುಳ್ಕೊಂಡು ಹೋಗಕ್ಕೆ ಆಗಲ್ಲ ಬಿಡು. ಇಲ್ಲೆಯ ಒತ್ತರೆಯ ಮಿಷನ್ನು ಸರಿ ಮಾಡ್ತಾರಂತೆ. ನಿಮ್ಮ ಅಜ್ಜಿ ಹೋಗಿ ತಗೊಂಬರ್ತತಿ. ಈಗ ಒಂದು ಎರಡು ಚಂಬು ಪಕ್ಕದ ಮನೆಗೆ ಇಸ್ಕೊಂಬರ್ತೀನಿ ಬಿಡು, ಸಾಕು, ರಾತ್ರಿಗೆ ಅಕ್ಕವು. ಸರಿ ಕಣಜ್ಜಿ, ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕಂತೀನಿ ಟಿವಿ ನೋಡ್ಕೊಂತ. ಸರಿ ಹೋಗು. ನಿಮ್ಮಪ್ಪ ಬರ್ತೀನಿ ಅಂತ ಹೇಳಿದ್ದೆ, ನಿಮ್ಮವ್ವ ಫೋನ್ ಮಾಡಿದ್ಲು, ನೀನು ಕರ್ಕೊಂಡು ಹೋಗಿ ಬರ್ತಾನಂತ ನಿಮ್ಮ ಅಪ್ಪಯ್ಯ. ಹೋಗು ಹೋಗು, ಸ್ವಲ್ಪ ತುಳ್ಕೊ ಹೋಗು. ಹಾ ಹೌದಾ? ಅಯ್ಯಯ್ಯೋ, ಇನ್ನೊಂದೆರಡು ದಿವಸ ಇರೋಣ ಅಂತ ಮಾಡಿದ್ದೆ, ಈ ಅಪ್ಪಯ್ಯ ಇವತ್ತೇ ಬರ್ಬೇಕಾ? ನೋಡಿದ್ರಲ್ಲ ಗೆಳೆಯರೇ, ಈ ಪುಟಾಣಿ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.